ಹ್ಞೂ
ಇಕೋ ಬೀಚ್ ಹೊನ್ನಾವರ.
ಚೆನ್ನಾಗಿದೆ ಕಣೋ ಒಂಥರ, ಎಷ್ಟು ಚೆನ್ನಾಗಿದೆ ನೋಡಿಲ್ಲಿ. ಇದೊಂಥರ ಹೊಸ ಅನುಭವಗಳು. ಹೌದಾ?
ಚೆನ್ನಾಗಿದೆ ನಡಿಗೆ.
ಏನೋ ಒಂಥರ ಚೆನ್ನಾಗಿದೆ ಅಲ್ಲ ಅಭಿ? ಇದ್ರಲ್ಲಿ ಏನು ಗೊತ್ತಾ, ಬೇಸಿಗೆನಲ್ಲಿ
ಉಸಿರಾಡುವ ಬೇರುಗಳು ನೋಡಿ.
ಹೌದು ನಿಜವಾಗ್ಲು ನಿಜವಾಗ್ಲು. ಆಮೇಲೆ ಇದು ಬೇಸಿಗೆನಲ್ಲಿ ಇದ್ರಲ್ಲಿ ಒಂಥರ ಕಾಯಿ ಬರುತ್ತೆ, ನೀವು ಹೇಳ್ತೀರಲ್ಲ ಆ ಇದ್ರ ಟೈಪು ಕಾಯಿ ಬರುತ್ತೆ.
ಹಾ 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 ಇದು ಎಂತದು ತೊಂಡೆ ಹಣ್ಣು.
ಹಾಂ ಅಲ್ಲ, ಇದು ಸಣ್ಣ ಹಣ್ಣಲ್ಲ, ಅದೆಂಥದ್ದು ಒಂದು ತಿಂತಾರಲ್ಲ, ಆ ಇದಿದ್ದಂಗೆ ಇರುತ್ತಲ್ಲ, ಇದ್ರದ್ದು ಚಟ್ನಿ ಮಾಡ್ಕೊಂಡು ತಿಂತಾರೆ ಮಲೆನಾಡಲ್ಲಿ, ಆ ಇರುವೆದು ಭಾರಿ ಒಳ್ಳೇದಂತೆ.
ಹಾ, ಅದು ಭಾರಿ ಸಿಹಿ.
ಹ್ಞೂ ಚೆನ್ನಾಗಿದೆ, ಸಖತ್ತಾಗಿದೆ.
ಎಚ್ಚರ ಇರಬೇಕು.